ಹುಬ್ಬಳ್ಳಿಯ ಹೊಸೂರಿನ ಶ್ರೀ ದಿವಂಗತ ಲಕ್ಷ್ಮಣ್ ವಾಯ್ ಹಿರೇಕೆರೂರ ಆಟೋ ಚಾಲಕರ ಸಂಘದಿಂದ ಶ್ರೀ ಗಾಳಿ ದುರ್ಗಮ್ಮ ಆಟೋ ನಿಲ್ದಾಣ ಉದ್ಘಾಟನಾ ಕಾರ್ಯಕ್ರಮ ಪ್ರಯುಕ್ತ ಕನಕದಾಸ ಜಯಂತಿ ಅಂಗವಾಗಿ ಶ್ರೀ ಗಾಳಿ ದುರ್ಗಮ್ಮ ಆಟೋ ನಿಲ್ದಾಣವನ್ನು ಮುಖ್ಯ ಅತಿಥಿಯಾಗಿ ಶಿವಣ್ಣ ಹಿರೇಕೆರೂರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ, ಆಟೋ ಸ್ಟ್ಯಾಂಡಿನ ಸ್ತಂಭಕ್ಕೆ ಮಾಲಾರ್ಪಣೆ ಮಾಡಿ ಕನಕದಾಸರ ಪೂಜೆ ಸಲ್ಲಿಸಿ ಉದ್ಘಾಟಿಸಿದರು.
ಭಕ್ತ ಕನಕದಾಸರಿಗೆ.
ವಿಡಿಯೋ ಮಾಡಿ, ಕಟ್ ಕಟ್ ಮಾಡಿ, ಕಟ್ ಕಟ್ ಮಾಡಿ ಅಂದ್ರೆ ಬಂದ್ ಮಾಡ. ಮತ್ತೆ ವಿಡಿಯೋ ಮಾಡಿಯಲ್ಲ, ಫೋಟೋ ತೆಗಿಯಂತಿದ್ದೆ.
ದಿವಂಗತ ಲಕ್ಷ್ಮಣ ಹಿರೇಕೆರೂರ ಆಟೋ ರಿಕ್ಷಾ ಚಾಲಕರ ಸಂಘಕ್ಕೆ, ದಿವಂಗತ ಲಕ್ಷ್ಮಣ ಹಿರೇಕೆರೂರ ಆಟೋ ಚಾಲಕರ ಸಂಘಕ್ಕೆ.
ಲಕ್ಷ್ಮಣ ಹಿರೇಕೆರೂರ ಆಟೋ ಚಾಲಕರ ಸಂಘಕ್ಕೆ.
ಬರ್ಲ, ಹಿಂದ್ ಬರ್ಲಿ. ದಿವಂಗತ ಲಕ್ಷ್ಮಣ ಹಿರೇಕೆರೂರ ಆಟೋ ಚಾಲಕರ ಸಂಘಕ್ಕೆ. ಕನಕದಾಸ ಜಯಂತಿಗೆ. ಶ್ರೀ ಲಕ್ಷ್ಮಣ್ ಹಿರೇಕೆರೂರ ಆಟೋ ಚಾಲಕರ ಸಂಘಕ್ಕೆ.
ನಂತರ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಿವಣ್ಣ ಹಿರೇಕೆರೂರವರು, ಆಟೋ ಸಂಘದ ಬೇಡಿಕೆಗಳನ್ನು ಆದಷ್ಟು ಬೇಗನೆ ಮಹಾನಗರ ಪಾಲಿಗೆ ಮನವಿ ಅರ್ಪಿಸಿ ಸರಿಪಡಿಸುತ್ತೇವೆ ಎಂದು ತಿಳಿಸಿದರು.
ನೂತನವಾಗಿ ಶ್ರೀ ಗಾಳಿ ದುರ್ಗಾದೇವಿ ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಇವತ್ತಾಯಿತು. ಇವತ್ತು ಈ ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಆಗಬೇಕಂದ್ರೆ ಶ್ರೀ ಲಕ್ಷ್ಮಣ ಹಿರೇಕೆರೂರು ಆಟೋ ಸಂಘ ಆಶ್ರಯದಲ್ಲಿ ಇಂಥ ಆಟೋ ಸ್ಟ್ಯಾಂಡ್ಗಳು 25 ಆಟೋ ಸ್ಟ್ಯಾಂಡ್ಗಳು ಮಾಡಿದ್ದಾರೆ. ಅವರು ಮಾಡ್ತಾ ಇರುವಂಥ ಕೆಲಸಗಳು ಅನೇಕ. ಬರೀ ಆಟೋ ಸ್ಟ್ಯಾಂಡ್ ಓಪನಿಂಗ್ ಮಾಡೋದು ಅಥವಾ ಆಟೋ ಸ್ಟ್ಯಾಂಡ್ಗೆ ಬುದ್ಧಿವಾದ ಹೇಳುದ ಅಷ್ಟೇ ಅಲ್ಲ, ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಎಲ್ಲಿ ಸರ್ಕಾರ ಎಡವಿರ್ತೈತೆ ಅದ್ರ ಬಗ್ಗೆ ಇವರು ಹೋರಾಟ ಮಾಡೋದು ಅಂತ ಕೆಲಸ ಮಾಡ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಶ್ರೀ ಲಕ್ಷ್ಮಣ್ ಹಿರೇಕೆರೂರು ಆಟೋ ಸಂಘದವರು ಹೆಚ್ಚಿನ ರೀತಿಯಲ್ಲಿ ಈ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ನಾವು ಆಶಿಸ್ತೇವೆ. ಮುಖ್ಯವಾಗಿ ಈ ಉತ್ತರ ಕರ್ನಾಟಕ ಸುರಕ್ಷಾ ಅಧ್ಯಕ್ಷರು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಮುಖ್ಯವಾಗಿ ಈ ಆಟೋ ಸ್ಟ್ಯಾಂಡ್ದವ್ರಿಗೆ 157 ಸ್ಟ್ಯಾಂಡ್ಗಳು ಬೇಕಾಗಿದೆ. ಮಹಾನಗರ ಪಾಲಿಕೆಯಲ್ಲಿ ಬರೀ 14 ಸ್ಟ್ಯಾಂಡ್ಗಳನ್ನು ಕೊಟ್ಟಿದ್ದಾರಂತೆ. ಇನ್ನೂ 143 ಸ್ಟ್ಯಾಂಡ್ ಬರಬೇಕು. ಅದರಿಂದ ಅವರು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಸಹ ನಮ್ಮ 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 ಸೋದರ ಅಥವಾ ನಾವು ಅಥವಾ ಮಹಾನಗರ ಪಾಲಿಕೆ ಸದಸ್ಯ ನನ್ನ ಮಗನಾದಂಥ ಚೇತನ್ ಹಿರೇಕೆರೂರು ಎಲ್ಲರೂ ಸೇರಿ ಹೋರಾಟ ಮಾಡ್ತೇವೆ. ಹಾಗೂ ಇನ್ನೊಂದು ಬೇಡಿಕೆ ಅಂದರೆ 500 ಆಟೋದವ್ರಿಗೆ ಆಟೋ ನಗರ ಅಂತ ಮಾಡ್ಬೇಕಂತೇಳಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೂ ನಮ್ಮ ವೀರ ಮಾರುತಿ ಸಂಘ ವತಿಯಿಂದ ಅವರು ಬೆಂಬಲ ಸೂಚಿಸಿ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿದ್ವಿ.
ಓಪನಿಂಗ್ ಮಾಡೀವಿ. ಎಲ್ಲ ಸ್ಟ್ಯಾಂಡ್ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ದಿವಂಗತ ಲಕ್ಷ್ಮಣ ಹಿರೇಕೆರೂರು ಆಟೋ ಚಾಲಕರ ಸಂಘ ಅಂತ ಹೇಳಿದ್ರೆ, ನಮ್ಮ ಇಷ್ಟೆಲ್ಲ ಬೆಳಿಬೇಕಂತ ಹೇಳಿದ್ರೆ ನಮ್ಮ ಲಕ್ಷ್ಮಣ ಹಿರೇಕೆರೂರು ಆಟೋ ಚಾಲಕರ ಸಂಘ ಮಾತ್ರ. ಆದ್ರೆ ಇದು ನಾವು ಸಂಘಟನೆ ಆಯ್ತು, ಇದನ್ನಾತು ಪ್ರತಿಯೊಂದು ನಿಮ್ಗೆಲ್ಲ ಯಾಕೆ ನಾವು ತಿಳಿಸ್ತೀವಿ ಅಂದ್ರೆ, ಮಧ್ಯದಾಗಿ ಸ್ಟ್ಯಾಂಡಲ್ಲಿ ಒಕ್ಕಟ್ಟಾಗಿರ್ಬೇಕು, ಅಣ್ಣ ತಮ್ಮ ಆಗಿರ್ಬೇಕು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾ ಮುಂದೆ ನೀ ಮುಂದೆ ಅನ್ಬಾರ್ದು. ಯಾವತ್ತು ಯೂನಿಫಾರ್ಮ್ ಹಾಕೊಂಡು ID card ಇಟ್ಕೊಂಡು ಬಂದ ಮತ್ತ ಕಸ್ಟಮರ್ ನಿಮ್ಮನ್ನ ನೋಡಿದ್ರೆ ಸಾಕು, ಏನಪ್ಪ ID card ಎಲ್ಲ ಐತಿ, ಈಗ ನಾವು ಸೇಫ್ಟಿ ಹೋಗ್ತೇವಲ್ಲ ಅನ್ನಂಗೆ ಆಸರ ಆಕೈತಿ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ವಾಹನಗಳು ಚಲಿಸ್ತಿರಲ್ಲ, ಅದಕ್ಕೆ ಮೊದಲನೇದಾಗಿ ನಿಮ್ಮದೇ ಲೈಸೆನ್ಸ್ ಇಟ್ಕೋಬೇಕು. ಲೈಸೆನ್ಸ್, ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್ ಎಲ್ಲ ಪ್ರತಿಯೊಂದು ಇಟ್ಕೊಂಡ್ರೆ ಮುಂದೆ, ಯಾಕೆಂತ ಹೇಳಿದ್ರೆ ನಮಗೆ ಹಿಂದೆ ನಮಗೆ ಹೆಂಡ್ರು ಮಕ್ಕಳು ಇರ್ತಾರ, ಎಂದು ಹೆಂಡ್ರು ಮಕ್ಕಳು ಇರ್ತಾರ. ನಾವೇನು ನಡೀತವಲ್ಲ, ಚಾಲನೆ ಮಾಡ್ತೀವಲ್ಲ, ನಮ್ಮಿಂದ ಹಿಂದೆ ಮಕ್ಕಳು ಇರ್ತಾರ. ಅದಕ್ಕೆ ನನಗೆ ಗೊತ್ತಿದೆ, ಎಲ್ಲ ನಾವು ಸೇಫ್ಟಿಯಾಗಿ ಇಟ್ಕೊಂಡ್ರೆ ನಮ್ಗೆ ಏನಿದ್ರು ನಮ್ಮ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ 15 ಲಕ್ಷ ರೂಪಾಯಿ ಐತಿ. ಎಷ್ಟು? 15 ಲಕ್ಷ. ಅದಕ್ಕೆ ಅಂದ್ರೆ ಹೇಳ್ತೀನಿ ನಿಮಗೆ, ದಯವಿಟ್ಟು ಹೇಳ್ತೀನಿ, ಅಣ್ಣಾರು ಹೇಳ್ದಂಗೆ ಏನಿತ್ತಲ್ಲ, ಗುಟ್ಕಾ ಆತು, ಡ್ರಿಂಕ್ಸ್ ಆತು, ಯಾವ್ದು ಇದು ಮಾಡ್ಕೊಂಡು ಅದ್ರ ರೊಕ್ಕ ಇಡ್ರಿ, ಅದ್ರ ರೊಕ್ಕ ಎಲ್ಲ ಒಂದು ಒಂದು ಡಬ್ಬಿ ಮಾಡ್ರಿ, ಒಕ್ಕಡ್ರಿ. ಅದೇ ಇದ್ರಲ್ಲಿ ಒಟ್ಟು ಪಾಸಿಂಗ್ ಅಂತ ಎಲ್ಲ ಹಾಕೋದು ನಿಮ್ಗೆ ಎಲ್ಲರಿಗೆ, ಹಾಕೋ ನಿಮ್ಗೆ ಎಲ್ಲರಿಗೂ ಇಷ್ಟು ಮಾಡ್ಕೋರಿ, ಇಲ್ಲಂತಲ್ಲ. ಆದ್ರೆ ನಾನು ವಿನಂತಿ ನಿಮ್ಗೆ ಎಲ್ಲರಿಗೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ವಾಹನಗಳು ಹೊಡೆಯಬೇಕಾದ್ರೆ ನಮ್ಮ ಮುಂದೆ ಹೆಂಡ್ರು ಮಕ್ಕಳು, ತಾಯಿ ತಂದೆ ಕಾಣಬೇಕು, ಮೊದಲನೇದಾಗಿ ಕಾಣಬೇಕು. ಅದಕ್ಕೆಂದಲ್ಲಿ ಏನಪ್ಪ ನಮ್ಮ ಕಾಕರ್ ಹೆಂಗಿದ್ರಪ್ಪ ಅಂತ ಹೇಳಿದ್ರೆ, ಜನಬಲ. ರಾತ್ರಿ 12 ಗಂಟೆ ಹೋಗಿ ಎಬ್ಸಿದ್ರು, ಅಣ್ಣಾರ್ ಹೆಂಗಿದ್ರು ಅದ ಟೈಪ್, ಅಣ್ಣಾರ್ ಹೆಂಗಿದ್ರು ಅದ ಟೈಪ್ ಇದ್ರು. ಹಂಗೆ 12 ಗಂಟೆಗೆ ಹೋಗಿ ಎಬ್ಸಿದ್ರು, ಎಲ್ಲಿಪ್ಪ ಏನಂತ ಹಂಗ ಹೋಗಿದ್ರು ಅವರು. ಅದಕ್ಕಿಂತಲೇ ಇದೆಲ್ಲ ನಮ್ಮ ಸಂಘಟನೆ ಬೆಳಿಬೇಕಂತ ಹೇಳಿದ್ರೆ ಅವರ ಆಶೀರ್ವಾದ, ನಮ್ಮ ಅಣ್ಣಾರ ಆಶೀರ್ವಾದ.
ಇದೇ ಸಂದರ್ಭದಲ್ಲಿ ಶ್ರೀ ದಿವಂಗತ ಲಕ್ಷ್ಮಣ್ ವಾಯ್ ಹಿರೇಕೆರೂರ್ ಆಟೋ ಚಾಲಕ ಸಂಘದಿಂದ ಮತ್ತು ಶ್ರೀ ಗಾಳಿ ದುರ್ಗಮ್ಮ ಆಟೋ ನಿಲ್ದಾಣ ವತಿಯಿಂದ ಬಂದಂತ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಸ್ಟ್ಯಾಂಡ್ ನಿಲ್ದಾಣ ನಮ್ಮ ಅಣ್ಣಾರ್ ಏನ ಅವ್ರ ಅಮೃತ ಉದ್ಘಾಟನೆ ಮಾಡಲ್ಲ, ಅವೆಲ್ಲ ಚಾಲಕರು ದಿನನಿತ್ಯ ದುಡಿಮೆಯನ್ನ ಬಹಳ ಚೆನ್ನಾಗಿ ದುಡ್ಕೊತಿದ್ದಾರೆ. ಆದ ಕಾರಣ ಇದು ಕೂಡ ಅದೇ ಆಗ್ಲಿ. ಇನ್ನು ಮುಂದಿನ ವಿಚಾರಧಾರೆಗಳನ್ನೆಲ್ಲ ಎಲ್ಲರಿಗೆ ಮತ್ತು ಮುಖಂಡರಿಗೆ ಬಂದಂತ ಎಲ್ಲರಿಗೆ ಸನ್ಮಾನ ಮಾಡಿದ ತದನಂತರ ಎಲ್ಲರೂ ಅಣ್ಣಾರ ವಿಚಾರ ಹೇಳ್ತಾರ. ದಯವಿಟ್ಟು ನಮ್ಮ ಅಣ್ಣ ತಮ್ಮರಿಗೆ ಹೇಳೋದು ಒಂದೇ ಮಾತು, ಏನೋ ಒಂದು ಕಾರ್ಯಕ್ರಮ ಇಟ್ಟಾಗ ಆ ಕಾರ್ಯಕ್ರಮಕ್ಕೆ ನೀವು ಮೆರುಗು ಕೊಡ್ಬೇಕಂತಂದ್ರೆ ಒಂದು 10ರಿಂದ 15 ನಿಮಿಷ ಲಕ್ಷ್ಯ ಇಟ್ಟಂದ್ರೆ ಆ ಕಾರ್ಯಕ್ರಮ ಲಘು ಲಘು ಸಕ್ಸಸ್ ಆಗ್ತೈತಿ. ನಾವೆಲ್ಲ ಕಷ್ಟಪಟ್ಟಿವಿ, ಆ ಕಷ್ಟದ ಫಲ ನಮ್ಮ ತಾಯಿ ಆಶೀರ್ವಾದ, ಹುಬ್ಬಳ್ಳಿ ಜಗದಾಂಬಿಕೆನ ಹೆಸರು ಇಟ್ಟಿವಿ, ಎಲ್ಲರಿಗೂ ಇಡೀ ಒಳ್ಳೇದಾಗ್ತೈತಿ. ಆದ್ರಿಂದ ಕಾರ್ಯಕ್ರಮ ಮುಗಿಯೋ ಮಟ, ಅಣ್ಣರೆಲ್ಲ ಮಾತಾಡೋ ಮಟ ಜಾಗೃತರಾಗ್ರಿ. ಅವ್ರು ಏನ್ ಹೇಳ್ತಾರೆ ಕೇಳ್ರಿ.
ಈಗ ಮೊದಲನೇದಾಗಿ ಸನ್ಮಾನ ಕಾರ್ಯಕ್ರಮ ಗೌರವಾನ್ವಿತ ಗೌರವ ಅಧ್ಯಕ್ಷ ಇರುವಂತ ಶಿವಣ್ಣ ಹಿರೇಕರ್ ಅವರಿಗೆ ನಮ್ಮ ಚಿದಾನಂದ ಕಡೆಯಿಂದ ಸನ್ಮಾನಿಸಬೇಕಂತ ಹೇಳ್ತೇನೆ. ಕನಕದಾಸ ಜಯಂತಿಯ ಶುಭಾಶಯಗಳು. ಅದೇ ರೀತಿಯಾಗಿ ಲಕ್ಷ್ಮಣ್ ಹಿರೇಕರ್ ಯಾವಾಗ್ಲೂ ಚಾಲಕರ ಬಗ್ಗೆ ತಮ್ಮದೇ ಆದ ಹಿತಾಸಕ್ತಿ ಇರ್ಬೋದು, ಚಾಲಕರ ಸಮಸ್ಯೆ ಇರ್ಬೋದು, ಇಷ್ಟು ವರ್ಷದಿಂದ ಎಲ್ಲಾ ರೀತಿಯಿಂದಲೂ ನಮ್ಮೊಡನೆ ಜನಸ್ನೇಹಿಯಾಗಿ ಅಣ್ಣಾರಾಗಿರುವಂತ ಪ್ರಭಣ್ಣ ಹಿರೇಕರು ಕೂಡ ಸನ್ಮಾನ ಮಾಡ್ಬೇಕಂತ ಗೀತಪ್ಪ ಮನೋರನ್ನ ಕೇಳ್ಕೊತೀನಿ. ಧನ್ಯವಾದಗಳು. ಅದೇ ರೀತಿಯಾಗಿ ಅವರು 16 ವರ್ಷದಿಂದ ಲಕ್ಷ್ಮೀ ಹಿರೇಕರ್ ಆಟೋ ಚಾಲಕ ಸಂಘ ಅಧ್ಯಕ್ಷ ಆಗಿರುವಂತ ಪವಾಡಿಯವರು ಕೂಡ ಮಾಡಬೇಕು, ಮಂಜುನಾಥ್ ಅವರಿಂದ ಸನ್ಮಾನಿಸಬೇಕಂತ ಕೇಳ್ಕೊಳ್ತೀನಿ. ಅದೇ ರೀತಿ ಉತ್ತರ ಕರ್ನಾಟಕ ಸಂಘದ ಲಕ್ಷ್ಮೀ ಆಟೋ ಚಾಲಕ ಸಂಘ ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಲಕ್ಷ್ಮೀ ಆಟೋ ಚಾಲಕ ಸಂಘ ಅಂತೇಳಿ ಇಡೀ ಎಲ್ಲರಿಗೂ ಗೊತ್ತೈತಿ. ಮತ್ತು ಉತ್ತರ ಕರ್ನಾಟಕ ಸುರಕ್ಷಾ ಸಂಘ ಅಂತ ಉತ್ತರ ಕರ್ನಾಟಕದಲ್ಲಿ ಕೂಡ ಯಾವ ಊರಾಗ ಬೆಳಗಾವ್ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಮತ್ತೆ ಈಗ ಸಿರ್ಸಿ ಆಗಿರ್ಬೋದು, ಎಲ್ಲಾ ಊರಲ್ಲಿ ಲಕ್ಷ್ಮಣ್ ಹಿರೇಕರ ಆಟೋ ಚಾಲಕ ಸಂಘ ಅಂತ ಏನಾದ್ರು ಬಿಂಬಿಸ್ತದೆ ಅಂದ್ರೆ ಅದು ಉತ್ತರ ಕರ್ನಾಟಕ ಸುರಕ್ಷಾ ಸಂಘ. ನಮ್ಮ ಅಣ್ಣವ್ರ ಕಡೆ ನಾವು ಹೇಳ್ಕೊಂಡಿದ್ವಿ, ಸಹಯೋಗ ಮಾಡ್ಕೊಂಡಿದ್ದ ಒಳ್ಳೇದಾದ್ರೆ ಅದಕ್ಕೆ ನಾವು ಯಾವತ್ತೂ ಇಲ್ಲ ಅನ್ನಂಗಿಲ್ಲ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇವತ್ತು ಲಕ್ಷ್ಮಣ್ ಹಿರೇಕರ ಆಟೋ ಚಾಲಕ ಸಂಘ ಈ ಕರ್ನಾಟಕದಂತ ಗೊತ್ತಾಗಿದೆ ಅಂದ್ರೆ ಉತ್ತರ ಕರ್ನಾಟಕ ಸಂಘದಿಂದ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅಧ್ಯಕ್ಷರಾದ ಚಿದಾನಂದರು ಕೂಡ ಪಾಂಡು, ಈ ಸ್ಟ್ಯಾಂಡ್ ಅಧ್ಯಕ್ಷರಾದ ಪಾಂಡು ಸನ್ಮಾನಿಸ್ಬೇಕಂತ ಹೇಳ್ತೀನಿ. ಸುರಕ್ಷತೆಯನ್ನು ಕಾಪಾಡಬೇಕು. ಆ ನಿಲ್ದಾಣದೊಳಗೆ ಯಾವುದೇ ತರದ ಕೆಟ್ಟ ಜಗಳನ್ನು ಮಾಡಬಾರ್ದು. ಯಾಕೆ ಅಣ್ಣಾರ ಅದು ಹೇಳುದು ಅದೇ, ಇವತ್ತು ಆಟೋ ಚಾಲಕ ಒಳ್ಳೆ ವಿಧ ಅವ್ನ ಮನುಷ್ಯನ ಚಲೋ ಅಂತ ಅಣ್ಣನ ಗ್ಯಾರಂಟಿ ಅದ. ಯಾಕಂದ್ರೆ ಅವ್ರ ವಿಚಾರ ಏನಂತಂದ್ರೆ ಅಣ್ಣಾರ್ದ ಆಟೋ ದಿನನಿತ್ಯ ದುಡ್ಕೊಂಡ್ ತಿನ್ನೋವಂತ ಆಟೋ ಚಾಲಕ ಇವತ್ತು ದುಡ್ಡು ರೊಕ್ಕ ಎಲ್ಲ ಹೊರಗೆ ಹಾಕೋಬಿಟ್ರೆ ಅವ್ರ ಮನ್ಸನ್ನ ಹೆಂಡತಿ ಮಕ್ಕಳು ಏನ್ ಮಾಡ್ಬೇಕು, ತಾಯಿ ತಂದೆ ಏನ್ ಮಾಡ್ಬೇಕು? ಆದ ಕಾರಣ ಲಕ್ಷ್ಮಣ್ ಹಿರೇಕೆರೂರು ಆಟೋ ಚಾಲಕ ಸಂಘ ವತಿಯಿಂದ ಪದೇ ಪದೇ ಚಾಲಕರಿಗೆ ನಾವು ತಿಳಿ ಹೇಳ್ತೀವಿ, ನೀವು ನಿಮ್ಮ ತಾಯಿ ತಂದೆ ಹೆಂಡತಿ ಮಕ್ಕಳನ್ನ ಕಾಪಾಡ್ಬೇಕಂದ್ರೆ ನಮ್ಮ ಅಣ್ಣವ್ರು ಹೇಳ್ದಂಗೆ ಜಾಗೃತರಾಗಿ ದುಡಿದ ರೊಕ್ಕವನ್ನು ಮನೆಗೆ ಒಯ್ರಿ, ಮನೆಗೆ ಒಯ್ದು ತಮ್ಮ ಮಕ್ಕಳಿಗೆ ತಾಯಿ ತಂದೆ ಕೊಡ್ರಿ, ನಿಮ್ಗೆ ಒಳ್ಳೇದಾಕೈತಿ. ಯಾವಾಗಲೂ ನಮ್ಮ ಶಿವಣ್ಣವ್ರು ಹೇಳ್ದಂಗೆ ಇಷ್ಟೆಲ್ಲ ಎಲ್ಲ ಸ್ಟ್ಯಾಂಡ್ ಆದ್ರೂ ಹೇಳ್ತಾರೆ, ನೀವು ಒಳ್ಳೆಯವರಾಗ್ರಿ, ಜಾಗೃತರಾಗ್ರಿ. ಮುಂದೆ ಬರೋ ದಿನಗಳಲ್ಲಿ ಇವತ್ತ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಈ ಟ್ರಾಫಿಕ್ ಆಗಿರ್ಬೋದು, ಇದಾಗಿರ್ಬೋದು, ಎಲ್ಲ ರೀತಿಯಿಂದ ಬೆಳೀತಾ ಇದೆ. ಆದ್ರಿಂದ ಅವ್ರು ಹೇಳ್ದಂಗೆ ನೀವು ಸುರಕ್ಷತೆ ಮಾಡ್ಕೊಡ್ರಿ.
ಸಂಘದ ಅಧ್ಯಕ್ಷರಾದ ಹನುಮಂತಪ್ಪ ಎಂ ಪವಾಡಿ, ಲಕ್ಷ್ಮಣ್ ಹಿರೇಕೆರೂರು ಆಟೋ ಚಾಲಕರ ಸಂಘದ ಮುಖಂಡರಾದ ಪ್ರಭಣ್ಣ ಹಿರಿಕೆರೂರ್, ಪ್ರಧಾನ ಕಾರ್ಯದರ್ಶಿಯಾದ ಪ್ರಕಾಶ್ ಎಂ ಉಳ್ಳಾಗಡ್ಡಿ, ಉತ್ತರ ಕರ್ನಾಟಕ ಸುರಕ್ಷಾ ಸಂಘದ ಅಧ್ಯಕ್ಷರಾದ ಚಿದಾನಂದ ಸೌದತ್ತಿ, ಪುಂಡಲಿಕ್ ಬಡಿಗೇರ್, ಬಡೆಕಾನ್ ಚನ್ನಪ್ಪ, ಲಕ್ಷ್ಮಣ್ ಹಿರೇಕೆರೂರು ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳಾದ ಮಂಜುನಾಥ್ ಎಂ ಉಳ್ಳಾಗಡ್ಡಿ, ಸದಾನಂದ ಎಂ ಪವಾಡಿ, ರಾಜು ಕಲ್ವಾಡ್, ಪಾಂಡು ಬಡಿಗೇರ್, ಶ್ರೀಕಾಂತ್ ಹಾಗೂ ಎಲ್ಲ ಚಾಲಕರು ಉಪಸ್ಥಿತರಿದ್ದರು.